ಬೇರೆ ಯಾರಿಗೋ ನೀವು ಆರ್ಡರ್ ಮಾಡೋದಕ್ಕಿಂತ ಇವತ್ತು ಸೋಷಿಯಲ್ ಮೀಡಿಯಾ ಚೆನ್ನಾಗಿ ಬೆಳೆದಿದೆ, ಫೋನಲ್ಲಿ ಎಲ್ಲ ಸಿಗುತ್ತೆ, ಯೂಟ್ಯೂಬಲ್ಲಿ ಎಲ್ಲ ಹೇಳ್ಕೊಡ್ತಾರೆ. ಆ ಪದಾನ ನಾವು ಓಪನ್ ಆಗಿ ಉಪಯೋಗಿಸೋಂಗಿಲ್ಲ, ಆದರೆ ಎಲ್ಲವೂ ಸಿಗುತ್ತೆ, ಫೋನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡ್ಕೊಳ್ಳಿ ಹೆಂಗ್ ಮಾಡ್ಕೊಬೇಕೋ ಮಾಡ್ಕೊಂಡು ಒಂದು ಪ್ರಯತ್ನ ಪಟ್ಟಲ್ಲಿ ತಪ್ಪಿಲ್ಲ, ಪ್ರಯತ್ನ ಪಟ್ಟಲ್ಲಿ ಫಲವಿದೆ.
ಹ್ಮ್
ಹಾಗಾಗಿ ಎಲ್ಲರೂ ಆದಷ್ಟು ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಊಟವನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಒಂದು ವೇಳೆ ತೀರಾ ಹದಗೆಟ್ಟಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಏನೂ ಮಾಡ್ಲಿಕ್ಕಾಗೋದಿಲ್ಲ, ಸಹಾಯಹಸ್ತವನ್ನು ಬೇಡಬಹುದು.
ಓಕೆ
ಆದರೆ ಶಕ್ತಿ ಇದ್ದಾಗ ದಯವಿಟ್ಟು ಯಾರು ಅದನ್ನು ಉಪಯೋಗ ಮಾಡದೆ ತಾವು ಹೋಟೆಲ್ಗೆ ಹೋಗ್ತಕ್ಕಂಥದ್ದು ಇಲ್ಲಾಂತಂದ್ರೆ ಎಲ್ಲಾದರೂ ಆಚೆ ಕಡೆ ತಿಂತಕ್ಕಂಥದ್ದು ಮಾಡಬೇಡಿ.
ಓಕೆ ಗುರುಗಳೇ, ಇನ್ನು ಸಿದ್ಧಿದಾತ್ರಿ ಇವತ್ತಿನ ವಿಶೇಷವಾಗಿ ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಇಡಬೇಕು ಹಾಗೂ ಇವತ್ತು ನವರಾತ್ರಿಯ ಕೊನೆಯ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು?
ಖಂಡಿತ. ಇನ್ನ ಬಹಳ ವಿಶೇಷವಾಗಿ ಇವತ್ತು ಸಿದ್ಧಿದಾತ್ರಿ. ಇವತ್ತು ಸಿದ್ಧಿದಾತ್ರಿ 9ನೇ ದಿನ. ಇವತ್ತಿನ ಗ್ರಹ ಬಂದು ಕೇತುಗ್ರಹ.
ಹ್ಮ್
ಕೇತುಗ್ರಹ ಬಂದು ಛಾಯಾಗ್ರಹ. ಗ್ರಹವನ್ನ ನಾವು ಇದೇ ರೀತಿಯಾಗಿ ಈ ಗ್ರಹ ಇಲ್ಲೇ ಇದೆ, ಇಂಥ ಜಾಗದಲ್ಲಿದೆ ಅಂತ ನಾವು ಹೇಳೋದಕ್ಕಾಗ, ಯಾಕೆಂದ್ರೆ ಅದೊಂದು ಶಾಡೋ ಪ್ಲಾನೆಟ್.
ಹ್ಮ್
ಹಾಗಾಗಿ ಇರೋದ್ರಿಂದ ನಾವು ಅದನ್ನ ಇದೇ ರೀತಿ ನಿಖರವಾಗಿ ತಿಳಿಸೋದಕ್ಕಾಗೋದಿಲ್ಲ.
ಹ್ಮ್
ಹಾಗಾಗಿ ಇದು ಕೇತುಗ್ರಹ ಬಂದಿರತಕ್ಕಂಥದ್ದಿದೆ. ಇವತ್ತಿನ ದಿವಸ ದೇವಿ ಸಿದ್ಧಿದಾತ್ರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ವರ್ಣ ಬಂದು ನೇರಳೆ, ನೇರಳೆ ವರ್ಣ.
ಹ್ಮ್
ಇವತ್ತಿನ ದಿವಸ ದೇವಿ ಸಿದ್ಧಿದಾತ್ರಿಯನ್ನ ಆರಾಧನೆಯನ್ನ ಮಾಡೋದ್ರಿಂದ ಮೋಕ್ಷ ಮತ್ತು ಸಾಧನೆ.
ಹ್ಮ್
ನಾನು ಹೇಳಿದೆ, ಏನಾದ್ರೂ ಒಂದು ವಿಚಾರ ಸಂಪನ್ನ ಆಯಿತು ಅಂತಂದ್ರೆ ಅದಕ್ಕೆ ಭಗವಂತನ ಒಂದು ಅನುಗ್ರಹ ಬೇಕು, ಅದಕ್ಕೊಂದು ಮೋಕ್ಷ ಸಿಗಬೇಕು. ಅದನ್ನ ತಾಯಿ ದಯಪಾಲಿಸ್ತಾಳೆ.
ಹ್ಮ್ ಓಕೆ.
ಜೊತೆಗೆ ಒಂದು ಸಾಧನೆ. ಆ ಸಾಧನೆ ಇಷ್ಟು ದಿವಸ ನಾವು ಕಷ್ಟಪಟ್ಟು ಮಾಡಿದ್ದಕ್ಕೆ ಒಂದು ಸಾಧನೆ ಮಾಡಿದ್ದೇವೆ, ಅದನ್ನ ತಾಯಿ ಕರುಣಿಸ್ತಾಳೆ. ಇನ್ನು ಇವತ್ತು ತಾಯಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ನೈವೇದ್ಯ ಅಂತಂದ್ರೆ ಎಳ್ಳು ಬೆಲ್ಲ.
ಹ್ಮ್ ಎಳ್ಳು ಬೆಲ್ಲದ ಉಂಡೆಯನ್ನು ನಾವು ನೈವೇದ್ಯ ಮಾಡ್ಬೋದು.
ಎಳ್ಳು ಬೆಲ್ಲ ಮಾಡ್ಬೋದು.
ಚಿಗಳಿ ಅಂತ ಕರೀತಾರೆ ಎಳ್ಳು ಬೆಲ್ಲ.
ಚಿಗಳಿ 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 ನೈವೇದ್ಯ ಮಾಡ್ಬೋದು.
ಅದನ್ನು ನೈವೇದ್ಯ ಮಾಡಬೇಕು.
ಇಲ್ಲ ಅಂತಂದ್ರೆ ಎಳ್ಳು ಬೆಲ್ಲನ ನೈವೇದ್ಯ ಮಾಡ್ಬೋದು.
ಹ್ಮ್ ಹ್ಮ್
ಬರುವ ಮಕ್ಕಳಿಗೆ ಚಿಗಳಿ ಉಂಡೆ ಕೊಡ್ಬೋದು, ಎಳ್ಳು ಬೆಲ್ಲದ ನೈವೇದ್ಯವನ್ನ ಕೊಡ್ಬೋದು,
ಹ್ಮ್ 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 ಎಳ್ಳುಂಡೆಯನ್ನು ಮಾಡ್ಬೋದು.
ಎಳ್ಳುಂಡೆಯನ್ನ ಮಾಡ್ಬೋದು.
ಓಕೆ.
ನೋಡಿ, ಅದನ್ನು ಅಷ್ಟೇ. ನೋಡಿ, ನಾವಿಲ್ಲಿ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೂ ಕೂಡ ಎಳ್ಳನ್ನು ನಾವು ಅತಿ ಹೆಚ್ಚು ಸೇವನೆ ಮಾಡಬಾರ್ದು.
ಹ್ಮ್
ಅದು ಅಷ್ಟೇ, ಅಮೃತನೂ ವಿಷ ಆಗೋ ರೀತಿ ನಾವು ಇಟ್ಕೊಳ್ಬಾರ್ದು.
ಓಕೆ.
ಎಳ್ಳುಂಡೆ ಚೆನ್ನಾಗಿದೆ, ಆಹಾ ಬೆಲ್ಲ ಇದೆ, ಸಿಹಿಯಾಗಿದೆ ಅಂತ ಜಾಸ್ತಿ ಸೇವನೆ ಮಾಡಿದ್ರೆ ಹೀಟ್ ಜಾಸ್ತಿ ಆಗುತ್ತೆ.
ಹ್ಮ್
ಹೆಣ್ಣು ಮಕ್ಕಳಿಗೆ ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮತ್ತಿಷ್ಟು ಸಮಸ್ಯೆಗಳು ಆಗುವಂಥದ್ದು ಬೇಡ.
ಓಕೆ.
ಹಾಗಾಗಿ ತಾಯಿಗೆ ನೀವೇನು ನೈವೇದ್ಯ ಮಾಡಿರ್ತೀರಿ, ಹಿರಿಯರು ಸುಮ್ಮನೆ ಹೇಳಿಲ್ಲ, ಕೆಲವೊಂದ್ಸತಿ ಅಮೃತನೂ ಕೂಡ ವಿಷ ಆಗುತ್ತೆ ಅಂತ ಹೇಳಿ ಯಾವ ಪದಾರ್ಥವನ್ನ ಎಷ್ಟರ ಮಟ್ಟಕ್ಕೆ ಬಳಸಬೇಕು ಅಷ್ಟರ ಮಟ್ಟಕ್ಕೆ ಬಳಸಬೇಕು. ಗುರುಗಳು ಹೇಳಿದರೆ ಎಳ್ಳುಂಡೆ ತಿಂದರೆ ಇವತ್ತು ಒಳ್ಳೇದಾಗುತ್ತೆ ಅಂತ ಹೇಳಿ ತಾವು ತಗೋ ರೆಡಿ ಅಂತ ಅಂದ್ಬಿಟ್ಟು ಎಳ್ಳುಂಡೆ ಕಾಂಪಿಟೇಷನ್ ಮೇಲೆ ತಿನ್ನಕ್ಕೆ ಹೋದ್ರೆ ಬೇರೆ ಆರೋಗ್ಯ ಸಮಸ್ಯೆಗಳಾಗುತ್ತೆ. ಯಾಕಂದ್ರೆ ಎಳ್ಳು ತುಂಬ ಹೀಟ್ ಜಾಸ್ತಿ.
ಪ್ರಸಾದ ಥರ ಸ್ವೀಕರಿಸಬಹುದು.
ಪ್ರಸಾದ ಥರ ಸ್ವೀಕಾರ ಮಾಡಬೇಕು, ಯಾಕಂದ್ರೆ ಎಲ್ಲವನ್ನೂ ಹೇಳ್ಬೇಕು ನಾವು.
ಓಕೆ ಓಕೆ ಗುರುಗಳೇ, ಇನ್ನು ಆಯುಧ ಪೂಜೆ, ವಿಜಯದಶಮಿ ಇದೆರಡು ಬಹಳ ಒಂದು ವಿಶೇಷವಾದಂತಹ ಹಬ್ಬ.
ಹಾಗಾಗಿ ಹೌದು.
ನವರಾತ್ರಿಯು ಕೂಡ ಮುಗ್ದಿರುತ್ತೆ. ವಿಜಯದಶಮಿಯನ್ನು ವಿಜೃಂಭಣೆಯಿಂದ ನಾವು ನಾಡ ಹಬ್ಬ ಅಂತಲೂ ಸಹ ಆಚರಣೆ ಮಾಡ್ತೀವಿ. ಈ ವಿಜಯದಶಮಿಯೊಂದಿಗೆ ನಮ್ಮ ಈ ನವರಾತ್ರಿಯ ಸಂಪ್ರದಾಯಗಳೆಲ್ಲ ಮುಗಿಯತ್ತೆ. ಸೊ ನಾವು ಮನೆಯಲ್ಲಿ ಹೇಗೆ ಆಚರಣೆ ಮಾಡಬೇಕು ಅಂತ ಗುರುಗಳೇ?
ಖಂಡಿತ. ನೋಡಿ, ವಿಜಯದಶಮಿ ಅಂತ ಬಂದಿದ ತಕ್ಷಣ ಆಯುಧ ಪೂಜೆ.
ಹೌದು.
ಆಯುಧ ಪೂಜೆ ಅಂತಂದ್ರೆ ಎಲ್ರಿಗೂ ಒಂಥರ ಸೆಂಟಿಮೆಂಟ್, ಮಕ್ಕಳಿಗಂತೂ ತುಂಬಾ ಸೆಂಟಿಮೆಂಟಲ್ ಹಬ್ಬ ವಿಜಯದಶಮಿ.
ಹ್ಮ್ ಹೌದು ಹೌದು.
ಅದರಲ್ಲೂ ಆಯುಧ ಪೂಜೆ. ಏನಪ್ಪಾ, ತಂದೆಯವರು ಕಷ್ಟಪಟ್ಟು ಕೊಡಿಸಿರ್ತಕ್ಕಂಥ ಒಂದು ಸೈಕಲ್ನ ನೀಟಾಗಿ ತೊಳೆದು ಉಪಯೋಗಿಸದೆ ಇಲ್ಲದೆ ಇರೋ ಹಳೆಯ ಸೈಕಲ್ಗಳನ್ನು ಅವತ್ತಿನ ದಿವಸ ಮಾತ್ರ ಆಚೆ ಬರುತ್ತೆ, ಅದು ಪ್ರಪಂಚ ನೋಡುತ್ತೆ, ಮತ್ತೆ ಅದಷ್ಟೇ ಅದು, ಅದನ್ನು ತೊಳೆಯಲ್ಲ ಮಾಡಲ್ಲ, ಒಳಗೋಗ್ಬಿಡ್ತದು.
ಹೌದು.
ಅವತ್ತು ಮಾತ್ರ ನೀಟಾಗಿ ಚೆನ್ನಾಗಿ ಶಾಂಪೂ ಸೋಪು ಹಾಕೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಅದನ್ನ ಹೂವೆಲ್ಲ ಇಟ್ಟು ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು.
ಹೂವೆಲ್ಲ ಇಟ್ಟು.
ಎಲ್ಲದಕ್ಕಿಂತ ಹೆಚ್ಚಾಗಿ ಅವತ್ತಿನ ದಿವಸ ಒಂದು ಆಯುಧಕ್ಕೆ ಮಾತ್ರ ರೆಸ್ಟ್ ಇಲ್ಲ, ಆ ಆಯುಧನ ಬಿಟ್ಟು ಬದುಕೋದಿಲ್ಲ. ಯಾವ್ದಪ್ಪ? ಫೋನು.
ಹೌದು.
ಚಾನ್ಸೇ ಇಲ್ಲ ಅವತ್ತು ಮಾತ್ರ. ಇವತ್ತು ನಮಗೆ ಫೋನು ಎಲ್ಲದಕ್ಕೂ ಕೂಡ ಉಪಯೋಗಕಾರಿ ಆಗುತ್ತೆ. ಅವತ್ತು ಒಂದ್ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ ಫೋನ್ಗಳನ್ನೆಲ್ಲ ಸ್ವಿಚ್ ಆಫ್ ಮಾಡಲ್ಲಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ. ಆದ್ರೆ ಪ್ರಪಂಚ ನಡೆಯುತ್ತೆ ಇವತ್ತಿನ ದಿವಸ ಫೋನ್ ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ,
ಇಲ್ಲ ಗುರುಗಳೇ, ಖಂಡಿತ ಯಾರು ಫೋನನ್ನ ಪೂಜೆಗೂ ಇಡೋದಿಲ್ಲ, ಅದು ಬಳಸಬಾರ್ದು ಅಂತಾನೂ ಒಪ್ಪೋದಿಲ್ಲ ಯಾರು.
ಆಗಲ್ಲ. ಹಾಗಾಗಿ ಅವತ್ತೊಂದ್ ದಿವಸ ರೆಸ್ಟೇ ಇಲ್ಲದಿರೋ ಒಂದು ಆಯುಧ ಅಂತಂದ್ರೆ ಅದು ನಮ್ಮ ಫೋನೇ.
ಫೋನ್.
ಹಾಗಾಗಿ ಈ ರೀತಿಯಾಗಿದೆ ಇವತ್ತಿನ ದಿವಸ ವಿಜಯದಶಮಿ. ನಾಳೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಪ್ರಶಸ್ತವಾಗಿರ್ತಕ್ಕಂಥದ್ದು. ಎಲ್ಲರ ವಾಸ್ತುಗೃಹದಲ್ಲೂ ಕೂಡ ತಾವೂ ಕೂಡ ನಿಮ್ಮ ನಿಮ್ಮ ವಾಹನಗಳಿಗೆ ವಿಶೇಷವಾಗಿರ್ತಕ್ಕಂಥ ಪೂಜಾನುಷ್ಠಾನವನ್ನು ಸಲ್ಲಿಸಿ ವಾಹನಕ್ಕೆ ದೃಷ್ಟಿಯನ್ನು ತೆಗಿತಕ್ಕಂಥ ಒಂದು ಕೆಲಸ ಆಗಬೇಕು ನಾಳೆ. ಯಾಕೆಂತಂದ್ರೆ ಆ ವಾಹನ ನಮಗೋಸ್ಕರ ಬಹಳ ಕಷ್ಟಪಟ್ಟಿರುತ್ತೆ. ಹಾಗಾಗಿ ಆ ವಾಹನಕ್ಕೂ ಕೂಡ ಒಂದು ಗೌರವವನ್ನು ಸಲ್ಲಿಸೋಣ. ವಾಹನ ಅಂತಲೇ ಅಲ್ಲ, ಎಲ್ಲ ರೀತಿ ಇರ್ತಕ್ಕಂಥ ಆಯುಧಗಳಿಗೂ ಕೂಡ ನಾವು ಒಂದು ಗೌರವವನ್ನು ಸಲ್ಲಿಸೋಣ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾಳೆ ವಿಜಯದಶಮಿ, ತಾವು ನಿಮ್ಮ ಅಜ್ಜಿ ತಾತಾರವರ ಪಾದಾರವಿಂದಗಳಿಗೆ ನಮಸ್ಕಾರವನ್ನ ಮರೀದೇ ಮಾಡಬೇಕು. ಮೊದಲನೇದಾಗಿ ಅವರ ಒಂದು ಅನುಗ್ರಹವನ್ನ ಪಡ್ಕೊಳ್ಬೇಕು. ನಾಳೆ ಅಂತಾನೆ ಅಲ್ಲ, ಈ 9 ದಿವಸನೂ ಮಾಡಬೇಕು. ಆದ್ರೆ 9ನೇ ದಿನ ನಾನು ಹೇಳ್ತಾ ಇದ್ದೀನಿ ಅಂತಂದ ಮಾತ್ರಕ್ಕೆ ಎಷ್ಟು ಜನ ಮಾಡಿರ್ತೀರೋ ಎಷ್ಟು ಜನ ಮಾಡಿರಲ್ವೋ ನನಗೆ ಗೊತ್ತಿಲ್ಲ, ಕ್ಷಮೆಯನ್ನ ಯಾಚಿಸ್ತೀನಿ. ಒಂದು ವೇಳೆ ಇಲ್ಲ ಅಂತಂದ್ರೂ ನಾಳೆ ಅಜ್ಜಿ ತಾತಾರವರ ಫೋಟೋ ಮುಂದೆ ನಿಂತ್ಕೊಂಡಾದ್ರೂ ಕೂಡ ತಾವು ಒಂದು ಸೆಕೆಂಡ್ ಕೈ ಮುಗಿಬೇಕು, ಅವರ ಅನುಗ್ರಹವನ್ನ ಪಡ್ಕೊಳ್ಳೇಬೇಕು. ಅದನ್ನ ಮಾಡಿ ಆಯುಧ ಪೂಜಾನುಷ್ಠಾನವನ್ನ ಪ್ರಾರಂಭ ಮಾಡೋದ್ರಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿದ್ಧಾಗತ್ತೆ. ಪ್ರತಿಯೊಬ್ಬರು ಕೂಡ ನಾಳೆ ಕೇಳ್ಕೊಳ್ಳಿ, ಇವತ್ತು ನನ್ನ ಹತ್ರ ಇರ್ತಕ್ಕಂಥ ಈ ಒಂದು ಆಯುಧಕ್ಕೆ ನಾನು ಪೂಜೆ ಮಾಡ್ತಾ ಇದ್ದೇನೆ, ಮುಂಬರ್ತಕ್ಕಂಥ ಎಲ್ಲ ಸಮಯದಲ್ಲೂ ಕೂಡ ಸೂಕ್ತವಾಗಿರ್ತಕ್ಕಂಥ ಒಂದು ಸಹಾಯವನ್ನ ಇದೆಲ್ಲವೂ ಕೂಡ ನನಗೆ ಮತ್ತಿಷ್ಟು ನೀಡಲಿ. ಇದೆಲ್ಲದರ ಸಹಾಯದೊಂದಿಗೆ ನಾನು ಕೂಡ ಮುಂದಿನ ದಿನಮಾನಗಳಲ್ಲಿ ಮತ್ತಿಷ್ಟು ಪ್ರಬುದ್ಧಮಾನಕ್ಕೆ ಬರ್ತೀನಿ ಎಂಬತಕ್ಕಂಥ ಒಂದು ಗೌರವ ಸಮರ್ಪಣೆಯನ್ನು ಮಾಡೋಣ. ವಾಹನಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು ತಾವು ಕೂಡ ಇವತ್ತಿನ ದಿವಸ ನನ್ನ ಹತ್ರ ಈ ಕಾರ್ ಇದೆ, ನೆಕ್ಸ್ಟು ಇನ್ನೊಂದು ಕಾರ್ ತಗೊಳ್ಳೋಣ ಅಂತ ಹೇಳಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿ ಇನ್ನೊಂದಷ್ಟು ಕಾರ್ಗಳು ತಗೊಳ್ಳೋವಂಥದ್ದಾಗಲಿ. ಜೊತೆಗೆ ಮನೆಯಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ ಚೆನ್ನಾಗಿ ಸಿಗಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಕುಟುಂಬಸ್ಥರೆಲ್ಲರೂ ಒಂದಾಗಲಿ.